Guys, welcome back my YouTube channel friend. ಬನ್ನಿ, ನಾವಿವತ್ತು ಕಾಯಿನ ಆ್ಯಡ್ ಮಾಡ್ದೇ ಮೂಲಂಗಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಈ ವಿಡಿಯೋದಲ್ಲಿ. ಎಂಡ್ವರ್ಗ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು ರೆಸಿಪಿ ಫ್ರೆಂಡ್. ಒಂದು ಪಾತ್ರೆಗೆ ತಗೊಳ್ಳಿ, ನೀವು ಪಾತ್ರೆನಾದರೂ ಯೂಸ್ ಮಾಡಿ ಅಥವಾ ಕುಕ್ಕರ್ನಾದರೂ ಯೂಸ್ ಮಾಡಿ. ನಾನಿವತ್ತು ಕುಕ್ಕರ್ನಲ್ಲಿ ಮೂಲಂಗಿ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್. ಕುಕ್ಕರ್ ಇಟ್ಕೊಂಡು ಫ್ರೆಂಡ್, ಅದಕ್ಕೆ ಒಂದು ಬೌಲ್ ಅಥವಾ ಅರ್ಧ ಬೌಲ್ ಬೇಳೆಕಾಳನ್ನ ಹಾಕ್ಕೊಳ್ಳಿ. ಅದಕ್ಕೆ ಅರಿಶಿನ ಪುಡಿ ಮತ್ತು ಕರ್ಬೇವಿನ ಸೊಪ್ಪು, ಸಣ್ಣದಾಗಿ ಹಚ್ಚಿರುವಂಥ ಟೊಮೊಟೊ, ಈರುಳ್ಳಿನ ಸ್ಕಿಪ್ ಮಾಡಿದ್ದೀನಿ ಫ್ರೆಂಡ್. ಒಬ್ಬೊಬ್ಬರು ಈರುಳ್ಳಿನ ಹಾಕ್ಕೊಳ್ತಾರೆ, ನಾನು ಸ್ಕಿಪ್ ಮಾಡಿದ್ದೀನಿ. ಸಣ್ಣದಾಗಿ ಹಚ್ಚಿರುವಂಥ ಟೊಮೊಟೊನ ಹಾಕೊಳ್ಳಿ. ಎರಡು ಹಾಕೊಂಡ್ರೆ ಸಾಕು ಫ್ರೆಂಡ್ ಇದಕ್ಕೆ, ಈ ಸಾಂಬಾರಿಗೆ. ಹಣ್ಣಾಗಿರುವಂಥ ಟೊಮೊಟೊನ ಹಾಕ್ಕೊಳ್ಳಿ ಮತ್ತು ಸಿಪ್ಪೆ ಬಿಡಿಸಿ ಫ್ರೆಂಡ್, ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನಿಮ್ಮ ನೀರು ಯಾವ ಥರ ಇರುತ್ತೋ, ಒಂದು ಸಿಹಿ ನೀರು ಮತ್ತು ಸಪ್ಪೆ ನೀರು ಇರುತ್ತೆ ಅಲ್ವಾ ಫ್ರೆಂಡ್ ಒಂದೊಂದು ಕಡೆ. ಅದಕ್ಕೆ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಿ, ಚೆನ್ನಾಗಿ ಬೇಯುತ್ತೆ. ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ ಕೂಗಿಸ್ಕೊಳ್ತೀನಿ ಫ್ರೆಂಡ್ ನಾನು ಮೂಲಂಗಿ ಸಾಂಬಾರು ಮಾಡೋದಕ್ಕೆ ಬೇಳೆನ. ನಿಮಗೆ ಬೇಕಿದ್ದರೆ 3 ವಿಸಲ್ ಬೇಕಿದ್ದರೆ, ಕಾಳು ನುಣ್ಣಗೆ ಬೇಯಲಿ ಅನ್ನೋದಾದರೆ 3 ವಿಸಲ್ ಕೂಗಿಸ್ಕೊಳ್ಳಿ. ನಾನು ಹೇಳೋ ಈ ಟ್ರಿಕ್ನ ಫಾಲೋ ಮಾಡಿ ಮಾಡಿ ಫ್ರೆಂಡ್, ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ ಈ ಕಡೆ ಈ ಒಲೆಯಲ್ಲಿ ಕೂಗ್ತಾ ಇರುತ್ತೆ. ಮತ್ತು ಇನ್ನೊಂದು ಸೈಡ್ ನಾನು ಹೇಳೋ ಮೆಥಡಲ್ಲಿ ಒಗ್ಗರಣೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಈ ಮೂಲಂಗಿ ಸಾಂಬಾರು ಫ್ರೆಂಡ್. ಬನ್ನಿ, ಸ್ಟವ್ನ ಆನ್ ಮಾಡಿಕೊಂಡು ಈ ಕಡೆ ಒಲೆಯಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಿಮ್ಮೂರಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ ಫ್ರೆಂಡ್. ಎಣ್ಣೆ ಹಾಕಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ನಂತರ ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಳ್ಳಿ ಫ್ರೆಂಡ್. ಈ ಥರ ಫ್ರೈ ಮಾಡಿದ ನಂತರ ಫ್ರೆಂಡ್, ಸಣ್ಣದಾಗಿ ಹಚ್ಚಿರುವಂಥ ಮೂಲಂಗಿ ಫ್ರೆಂಡ್, ನಾನು ಈ ಥರ ಶೇಪ್ನಲ್ಲಿ ಮೂಲಂಗಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ್ಯಾವ ಶೇಪ್ ಇಷ್ಟನೋ ಆ ಥರ ಶೇಪ್ನ ಕಟ್ ಮಾಡಿಕೊಂಡು your choice friend ಹಾಕ್ಕೊಳ್ಳಿ ಫ್ರೆಂಡ್. ಹಾಕೊಂಡ ನಂತರ ಚೆನ್ನಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಿ ಈ ಥರ ಫ್ರೆಂಡ್. ಮಿಕ್ಸ್ ಮಾಡಿದ ನಂತರ ಖಾರ ಪುಡಿನ ನೀವು ಯಾವ್ದು ಯೂಸ್ ಮಾಡ್ತೀರೋ ಡೈಲಿ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು 2 ಸ್ಪೂನಷ್ಟು ನಮ್ಮ ಮನೆಯಲ್ಲಿ ತಯಾರಿಸಿ ಬಿಡಿಸಿರುವಂಥ ಖಾರ ಪುಡಿನ ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟು ಅಳತೆಗೆ ತಕ್ಕಷ್ಟು ಹಾಕ್ಕೊಂಡಿದ್ದೀನಿ ಫ್ರೆಂಡ್. ನಿಮ್ಮ ಚಾಯ್ಸ್ ಫ್ರೆಂಡ್, ನಿಮ್ಮ ಮನೇಲಿ ಎಷ್ಟೆಷ್ಟು ಜನ ಇದ್ದಾರೋ ಅದ್ರ ಮೇಲೆ ಡಿಪೆಂಡು, ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದನ್ನು ಗಟ್ಟಿಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮೂಲಂಗಿ ಸಾಂಬಾರು. ಈ ಕಡೆ ಒಲೆಯಲ್ಲಿ ಇದು ಬೆಂದಿದೆ, ಲಿಡ್ ಕೂಡ ಆರಿದೆ. ಅದನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಒಂದು 5 ನಿಮಿಷ ಬೇಯಿಸ್ಕೊಂಡೆ ಫ್ರೆಂಡ್. ತುಂಬ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್. ನನ್ನ ವೀಡಿಯೋನ ಹೀಗೆ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಫ್ರೆಂಡ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್. ನೋಡಿ, ನಾನಿವತ್ತು ಮೂಲಂಗಿ ಸಾಂಬಾರನ್ನ ಮುದ್ದೆ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಮೂಲಂಗಿ ಸಾಂಬಾರನ್ನೇ ಕಾಯಿನೇ ಆ್ಯಡ್ ಮಾಡಿಲ್ಲ ಫ್ರೆಂಡ್, ನಾನು ಆಗ ಮಾಡಿದ್ದೀನಿ. ಕಾಯಿ ಆ್ಯಡ್ ಮಾಡಿದ್ರೆ ಫ್ರೆಂಡ್ ನೀರು ನೀರು ಥರ ಆಗೋಗುತ್ತೆ. ಈ ಥರ ಗಟ್ಟಿಗೆ ಮಾಡ್ಕೊಳ್ಳಿ, ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ.
ವಿಡಿಯೋ ಫುಲ್ ನೋಡಿದರೆ ಒಂದು ಕಮೆಂಟ್ ಹಾಕಿ, ಈ ಸಾಂಬಾರು ಹೇಗಿತ್ತು ಅಂತ. ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching friend.